ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯಲ್ಲಿ ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಮರಾಠ ಮಿಲಿಟರಿ ಹೋಟ್ಲಲ್ಲಿ, ಚನ್ನಗಿರಿ ಪಟ್ಟಣದಲ್ಲಿರ್ತಕ್ಕಂಥ ಹೋಟ್ಲಲ್ಲಿ ನಾವು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಮತ್ತು ವೆಜ್ಜು ಎಲ್ಲ ಕಟ್ಟಿಸ್ಕೊಂಡ್ಬಿಟ್ಟು ರಂಗಾಯನಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಸ್ನೇಹಿತರೆಲ್ಲ ಸೇರಿ ಹೊರಟು. ನೋಡಿ, ಚನ್ನಗಿರಿ ಪಟ್ಟಣದಿಂದ ಹೋಗ್ತಿದ್ವಿ. ಅದೇ ರೀತಿ ಬರ್ತಕ್ಕಂಥ ಮುಗ್ದಲ್ಲಿ ಫಾರೆಸ್ಟು ತುಂಬ ಚೆನ್ನಾಗಿತ್ತು. ನಾವು ನಮ್ಮ ಸ್ನೇಹಿತರೆಲ್ಲ ಸ್ವಲ್ಪ ದೂರ ನಡ್ಕೊಂಡು ಹೋದ್ವಿ. ಅದೇ ರೀತಿ ಸ್ನೇಹಿತರೆಲ್ಲ ಸೇರಿ ಒಂದು ಕಡೆ ಸೇರಿ ಸ್ವಲ್ಪ ಹೊತ್ತು ಕಾಲ ಕೂತ್ಕೊಂಡು ಮಾತಾಡಿದ್ವಿ. ಮತ್ತು ಬೇರೆ ಸ್ನೇಹಿತರಿಗೂ ಸಹ ವೆಯ್ಟ್ ಮಾಡಿದ್ವಿ. ಅವರೆಲ್ಲ ಬಂದ ನಂತರ ಎಲ್ಲರೂ ಸಹ ಒಂದಾಗಿ ರಂಗನಾಥ ಸ್ವಾಮಿ ದರ್ಶನ ಮಾಡೋಣ ಅಂತ ನಾವು ನಮ್ಮ ಸ್ನೇಹಿತರೆಲ್ಲ ಹೋಗ್ತಾ ಇದ್ದೀವಿ. ಸ್ಥಳ ಬಂದುಬಿಟ್ಟು ಚನ್ನಗಿರಿಯಿಂದ ಭದ್ರಾವತಿ ಮಾರ್ಗವಾಗಿ ಬರ್ತಕ್ಕಂಥ ಮಧ್ಯದಲ್ಲಿ ಕಲ್ಲಾಪುರ ಅಂತಕ್ಕಂಥ ಗ್ರಾಮದಲ್ಲಿ ಬರುತ್ತೆ. ನಾವು ನಮ್ಮ ಸ್ನೇಹಿತರೆಲ್ಲ ಸ್ವಲ್ಪ ಬೆಟ್ಟ ಹತ್ತೋದು ಬೈಕ್ ಹತ್ತಲ್ಲ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ ನೋಡಿ. ಅದೇ ರೀತಿಯಾಗಿ ದೇವಸ್ಥಾನದ ಮುಂಭಾಗ ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ವಿ. ಸ್ನೇಹಿತರೆಲ್ಲರೂ ಸಹ ಮುಂದೆ ಹೋದರು. ಹಾಗಾಗಿ ನಾನು ಅವ್ರ ಹಿಂದೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನಮ್ಮ ಸ್ನೇಹಿತರೆಲ್ಲ ಮೇಲೆ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದಾರೆ. ಶ್ರೀ ರಂಗಾಯನಗಿರಿ ರಂಗನಾಥ ಸ್ವಾಮಿ, ಗಿರಿರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ತಾವೆಲ್ಲರೂ ಸಹ ಬಂದು ನೀವು ನಿಮ್ಮ ಸ್ನೇಹಿತರು, ನಮ್ಮ ಸ್ನೇಹಿತರು ಇಲ್ಲಿ ಆಲ್ರೆಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ಪೂಜೆ ಮಾಡ್ತಿದ್ದಾರೆ ಬಂದುಬಿಟ್ಟು. ಅದಾದ ನಂತರ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ಅಲ್ಲಿ ಸುತ್ತ ವ್ಯೂ ಪಾಯಿಂಟ್ ನೋಡ್ಕೊಂಡ್ಬಿಟ್ಟು ದೇವಸ್ಥಾನದೊಳಗೆ ಹೋದ್ವಿ ನೋಡೋಣ ಅಂತ. ನೋಡಿ ಸ್ನೇಹಿತರೆ, ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿದೆ ಅಲ್ವಾ? ನೀವು ಸಹ ಬಂದು ಒಂದ್ಸರಿ ವಿಸಿಟ್ ಕೊಡಿ. ನೋಡಿ, ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ. ಅದೇ ರೀತಿ ಹೋಗೋದ್ರೊಳಗೆ ನಮ್ಮ ಸ್ನೇಹಿತರೆಲ್ಲರೂ ಸಹ ಸುಸ್ತಾಗಿ ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ರು. ಯಾಕೆಂದರೆ ಬೆಟ್ಟ ಹತ್ತಿದ್ರಲ್ವ, ಹಾಗಾಗಿ ಎಲ್ಲರೂ ಸಹ ದೇವ್ರ ದರ್ಶನ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕಾಲ ವಿಶ್ರಾಂತಿಯನ್ನು ತಗೊಂಡ್ರು. ಅದೇ ರೀತಿ ಕೂತ್ಕೊಂಡು ಒಂದು ಸ್ವಲ್ಪ ದೇವ್ರ ಭಜನೆ ಮಾಡ್ತಾ ನಾಲ್ಕು ಹಿತನುಡಿಗಳನ್ನು ಮಾತಾಡ್ಕೊಂತ ಕೂತ್ಕೊಂಡ್ರು. ಹಾಗಾಗಿ ದೇವರ ಸ್ವಲ್ಪ ಸುಧಾರಿಸ್ಕೊಂಡ್ಬಿಟ್ಟು ದೇವ್ರ ದರ್ಶನ ಮಾಡಿ. ನೋಡಿ, ಇದೇ ರಂಗನಾಥ ಸ್ವಾಮಿ ದೇವಸ್ಥಾನ. ರಂಗನಾಥ ಸ್ವಾಮಿ ದರ್ಶನ ಮಾಡ್ಕೊಳ್ರಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ತದಾದ ನಂತರ ಸ್ನೇಹಿತರೆಲ್ಲರೂ ಸಹ ಹೊರಟ್ರು ಮುಂದೆ. ಹಾಗೆ ನಾನು ಬರ್ತಾ ನೋಡೋಣ ಅಂತ ವ್ಯೂ ಪಾಯಿಂಟನ್ನು ವೀಡಿಯೋ ಎಲ್ಲ ಮಾಡಿಕೊಂಡು, ಅದೇ ನಂತರ ಕೆಳ ಬಂದು ಇಲ್ಲಿ ಚೌಡೇಶ್ವರಿ ದೇವಿಯ ದರ್ಶನವನ್ನು ಮಾಡಿಕೊಂಡೆ. ದೇವಸ್ಥಾನದ ಪಕ್ಕದಲ್ಲೇ ಹಿಂಭಾಗ ಇರ್ತಕ್ಕಂಥದ್ದು, ಈ ದೇವಸ್ಥಾನದ ಹಿಂಭಾಗ ಇದೆ. ಅದೇ ರೀತಿಯಾಗಿ ಇಲ್ಲಿ ಭೂತೇಶ್ವರ ಸ್ವಾಮಿ ನೋಡ್ಕೊಂಡ್ಬಿಟ್ಟು ಮತ್ತೆ ಪುನಃ ಆಂಜನೇಯ ಸ್ವಾಮಿಯ ದರ್ಶನ ಮಾಡ್ಕೊಂಡ್ಬಿಟ್ಟು ನಾನು ಕೆಳಗಿಳಿತಾ ಹೋಗ್ತಾ ಇದ್ದೀನಿ. ನನ್ನ ಸ್ನೇಹಿತರೆಲ್ಲ ಆಲ್ರೆಡಿ ಅಲ್ಲೇ ಕೆಳಗಿಳಿದು ಹೋಗ್ತಿದ್ದಾರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ವಾತಾವರಣ, ಎಷ್ಟು ಚೆನ್ನಾಗಿದೆ ಪ್ರಕೃತಿ. ನಿಜವಾಗ್ಲೂ ಸುತ್ತ ಕಾಡಿದೆ, ಹೋಗೋಕ್ಕೊಂದು ಖುಷಿ ಆಗುತ್ತೆ, ತುಂಬ ಸಮಾಧಾನ ಅನ್ನಿಸ್ತು, ತುಂಬ ಖುಷಿ ಅನ್ನಿಸ್ತು. ಅದೇ ರೀತಿಯಾಗಿ ಎಲ್ಲರೂ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದಿಂದ ಮುಂಭಾಗ ಕೆಳಗಿಳಿದ್ಬಿಟ್ಟು ಬಂದು ನಾವು ನಮ್ಮ ಸ್ನೇಹಿತರೆಲ್ಲ ಕೂತ್ಕೊಂಡ್ವಿ. ನಮ್ಮ ಸಹೋದರಿಯಾದಂತಹ ಪಲ್ಲವಿಯವರು ಮತ್ತು ಮೇಡಮ್ ಅವರಂಥ ಚಾರು ಮೇಡಮ್ ಅವರು ನಮಗೆಲ್ಲರಿಗೂ ಸಹ ಊಟಕ್ಕೆ ಬಡಿಸಿದ್ರು. ಅದೇ ರೀತಿ ಪ್ರತು ಮತ್ತು ಜ್ಯೋತಿ ಅಂತಕ್ಕಂಥ ನಮ್ಮ ಸಹೋದರಿಯರು ಸಹ ಇದ್ರು. ನೋಡಿ, ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ಚಿಕನ್ ಬಿರಿಯಾನಿ, ಕಬಾಬ್ ಹಾಗೂ ಚಿಕನ್ ತಿಂದಿರೋರಿಗೆ ವೆಜ್ಜು. ಈ ರೀತಿ ಮಳೆ ಬಂದಿರೋದ್ರಿಂದ ಅಲ್ಲಿ ಅಡುಗೆ ಮಾಡ್ಕೊಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಹೋಟ್ಲಿಂದ ಪಾರ್ಸಲ್ ತಗೊಂಡು ಹೋಗಿದ್ವಿ. ಎಲ್ಲರೂ ಸಹ ಕೂತ್ಕೊಂಡು ಕುಟುಂಬದ ರೀತಿಯಾಗಿ ಊಟ ಮಾಡ್ಕೊಂಡು ಎಲ್ಲ ಸ್ವಲ್ಪ ದಿನ ಸ್ವಲ್ಪ ಸಮಯ ಕಳೆದ್ವಿ. ಎಲ್ಲರೂ ಸಹ ಕೈ ತುತ್ತನ್ನು ತಿಂದು ಒಂದು ಕುಟುಂಬದ ಫ್ಯಾಮಿಲಿ, ನಿಜವಾದ ಫ್ಯಾಮಿಲಿ ಆಗಿದ್ರು. ಅದೇ ರೀತಿಯಾಗಿ ಎಲ್ಲರೂ ಸಹ ಒಂದಾಗಿ ನೆಕ್ಸ್ಟ್ ಪಕ್ಕದಲ್ಲಿರ್ತಕ್ಕಂಥ ಭೂತೇಶ್ವರ ಸ್ವಾಮಿಯ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಟ್ರು. ನೋಡಿ ಸ್ನೇಹಿತರೆ, ಎಲ್ಲ ಬರ್ತಿದ್ದಾರೆ ನಮ್ಮ ಸ್ನೇಹಿತರು.